ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ಬುಧವಾರ. ಸೊ ನಾಳೆ ಗುರುವಾರ, ಸೊ that ನಾಳೆ ಅಮಾವಾಸ್ಯೆನೂ ಇದೆ. ಆ್ಯಂಡ್ ಬೆಳಗ್ಗೆನೇ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ, because ಇವತ್ತು ಒನ್ ಡೇನೇ ನಾವು ನಾನ್ ವೆಜ್ಜನ್ನು ತಿನ್ನೋದು. ಹಾಗಾಗಿ ಆ್ಯಂಡ್ ಇವತ್ತು ವ್ಲಾಗ್ ಯಾವಾಗ ಶುರು ಮಾಡ್ತಾ ಇದ್ದೀನಿ ಗೊತ್ತಾ? ಬರೋಬ್ಬರಿ ಎರಡು ಗಂಟೆಗೆ. ಯಾಕೆ ಅಂತ ಅಂದರೆ ಬೆಳಗ್ಗೆನೇ ಇವತ್ತು ಬಸ್ಸಾರು ಮಾಡಿ ಸೊಪ್ಪೆಲ್ಲ ಬಿಡಿಸ್ಕೊಳ್ಳೋದು ಆ್ಯಂಡ್ ತೊಗರಿಕಾಯಿ ಎಲ್ಲ ಬಿಡಿಸ್ಕೊಳ್ಳೋದು ಎಷ್ಟು ಕಷ್ಟ ಇದೆ. ಒಬ್ಬಳೇ ಮಾಡ್ಕೋಬೇಕು ಕೂತ್ಕೊಂಡು ಅಂತ ಅಂದಾಗ ಇನ್ನೂ ಕಷ್ಟ. ಯಾಕೆ ಒಬ್ಬಳೇ ಮಾಡ್ಕೊತಾ ಇದ್ದೆ ಅಂತ ಅಂದರೆ ಅಕ್ಕ ಸ್ವಲ್ಪ ಬ್ಯುಸಿ ಇದ್ದರು, ಇಲ್ಲಾಂದರೆ ಸೊಪ್ಪು ತೊಗರಿಕಾಯಿ ಎರಡು ಎತ್ಕೊಂಡು ಹೋಗಿ ಹೋಗ್ಬಿಟ್ಟು ಆರಾಮ್ಸೆ ಮಾತಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ಇವತ್ತು ಕೆಲಸ ಜಾಸ್ತಿ ಇತ್ತು ಅಕ್ಕನಿಗೂ, because ನಾಳೆ ಅಮಾವಾಸ್ಯೆ ಅಲ್ವಾ, ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದೆಲ್ಲ ಇರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಗೈಸ್. ಈ ಥರ ವ್ಲಾಗ್ ಶುರು ಮಾಡಿ ತುಂಬ ದಿನ ಆಗಿತ್ತು. ಲೈಕ್ ಕಂಟಿನ್ಯೂಸ್ ಆಗಿಂದ ರೆಸಿಪೀಸ್ ಶೂಟ್ ಮಾಡ್ತಾ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಬಟ್ ಇವತ್ತು ಹೇಗಿದ್ರು ಕೆಲಸ ಎಲ್ಲ ಹೇಳ್ಬಾರ್ದು, ಆಲ್ಮೋಸ್ಟ್ ಎಲ್ಲ ಮುಗೀತು. ಇನ್ನು ಪರ್ಯಂತ್ ಬರ್ತಾನೆ, ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. Because ಬೆಳಗ್ಗೆಯಿಂದ ಮೋಡ ಥರ ಇತ್ತು. ನಾನು ಏ ಮಳೆ ಬರುತ್ತೆ, ನಾವು ಸುಮ್ಮನೆ ಯಾಕೆ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಕಣ್ ತೆರೆಯೋ ಅಷ್ಟೊತ್ತಿಗೆ ಮತ್ತೆ ಬಿಸಿಲು ಬಂತು. ಸರಿ ಆಯಿತು, ನಾಳೆ ಅಮಾವಾಸ್ಯೆ ಬಟ್ಟೆ ಹಾಕೋದು ಬೇಡ, ಇವತ್ತೇ ಹಾಕ್ಬಿಡೋಣ ಅಂತ ಹೇಳಿ ಮಿಷಿನ್ಗೆ ಬಟ್ಟೆ ಓಡ್ತಾ ಇದೆ ಎರಡು ಗಂಟೆಯಲ್ಲಿ. ಇನ್ನು ಸಾಯಂಕಾಲ ಅಷ್ಟೊತ್ತಿಗೆ ಬಟ್ಟೆ ಒಣಗಿಬಿಟ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇವತ್ತು ವೆಡ್ನಸ್ಡೇ, ಬೆಳಗ್ಗೆನೆ ರೆಸಿಪಿನೂ ಸಹ ಶೂಟ್ ಮಾಡಿದ್ದೀನಿ, ಬಸ್ಸಾರು ರೆಸಿಪಿ. ಸೊ ಅದನ್ನು ಶೇರ್ ಮಾಡ್ತೀನಿ, ಹೋಗಿ ನೋಡ್ಕೊ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಫಸ್ಟಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. Let's start the video. ಅದಕ್ಕಿಂತ ಮುಂಚೆ ನಮ್ಮ ಕಿಚ್ಚ ಬಾಸ್ ಒಂದು ಅವರ ಮಿಸ್ಸಸ್ ಎದುರಿಗೆ ಒಂದು ಸಾಂಗ್ ಹೇಳಿರ್ತಾರೆ, ಆ ತುಳು ಸಾಂಗ್ ಸಮಥಿಂಗ್. ಆ ಸಾಂಗ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಟ್ರೆಂಡ್ ಆಗ್ತಾ ಇದೆ ಅಂತಂದರೆ, ನಾನು ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ ಅವರು ಒಬ್ಬರು ಡ್ಯಾನ್ಸ್ ಮಾಡೋದು. ಅದು ಯಾವ ಸಾಂಗು ಅಂತ ಅಂದರೆ ಜಸ್ಟ್ ನಂಗೆ ಬರೋದು ಟೂ ಲೈನ್ಸ್ ಆಯಿತಾ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆಮೇಲೆ ಇಷ್ಟ ಆಯಿತು ಅಂದರೆ ಸೂಪರ್ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಕಾಂತ ನಾನು ಬರ ತ್ರಿಶೂರ್ ಪುರಂಕಣ, ಕಾಂತ ನಾನು ಬರ ತ್ರಿಶೂರ್ ಕರ್ಣ ಬೂರಮೆ ನಿಕ್ಕಣು ಕಾಣಣ ಕಾಂತ. ಸಕ್ಕದಾಗಿದೆ ಗೈಸ್. ನನಗೆ ಅದು ಯೂಶಲಿ ನಾನು ಕಲ್ತ್ಕೋಬೇಕು ಅಂತಂದರೆ ಕಲ್ತ್ಕೊಬಿಡ್ತೀನಿ, ಬಟ್ ಈ ಸಾಂಗ್ ಹೆಂಗೆ ಅಂತಂದರೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಬೇಕಾದ್ರೆ ಇದೇ ಸಾಂಗ್ ಬರ್ತಾ ಇದೆ. ನಾನು ಕೇಳಿ ಕೇಳಿ ಕೇಳಿನೇ ಅರ್ಧ ಕಲ್ತ್ಕೊಬಿಟ್ಟೆ. ಹೆಂಗಾರ್ದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಹೋಗಿ ರೆಸಿಪಿನ ನೋಡ್ಕೊಂಡು ಬನ್ನಿ, ಅದಾದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆ?
ಸೊ ಫ್ರೆಂಡ್ಸ್, ಸೊಪ್ಪು ಬಿಡಿಸೋದಾಗಿರಲಿ, ತೊಗರಿಕಾಯಿನ ಬಿಡಿಸೋದಾಗಿರಲಿ, ಇವೆಲ್ಲ ಎಷ್ಟು ಟಫ್ ಟಾಸ್ಕ್ ಅಂತ ಅಂದರೆ ಸೀರಿಯಸ್ಲಿ ಯಪ್ಪ. ಸ್ವಲ್ಪ ಇದುವಾಗ ಸೊಪ್ಪು ಮತ್ತು ತೊಗರಿಕಾಯಿ ಬೆಂದರೆ ಎಷ್ಟಾಗುತ್ತೆ, ಒಂದು ಸ್ವಲ್ಪ, ಆ ಸ್ವಲ್ಪ ತಿನ್ನೋದಕ್ಕೆ ಅದ್ರ ಹಿಂದೆಗಡೆ ಪ್ರೊಸೀಜರ್ ಎಷ್ಟೆಲ್ಲ ಇರುತ್ತೆ. ಸೊ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಒಬ್ಬಳು ತಾಯಿ ಹೊಟ್ಟೆಲಿ ಮಗುವನ್ನು ಸಾಕಬೇಕಾದ್ರೆ ತುಂಬಾ ಒಂದು ಏನಂತೀವಿ ನರಕನ ನೋಡಿಬಿಟ್ಟಿರ್ತಾಳೆ. ಆದರೆ ಆ ಮಗು ಆಚೆ ಬಂದ ತಕ್ಷಣ ಅವಳಿಗೆ ಒಂಥರ ಸ್ವರ್ಗ ಸಿಕ್ಕಾಗೆ. ಒಂದು ದಿನ ಡೆಲಿವರಿ ಆಗೋದಕ್ಕೆ ಆ ತಾಯಿ ಒಂಬತ್ತು ತಿಂಗಳು ಅದು ಎಷ್ಟು ನೋವು ಸಂಕಟ ಪಟ್ಟಿರುತ್ತೆ ಅಲ್ವಾ ಗೈಸ್? ಬಟ್ ಎಲ್ಲ ತಾಯಂದರು ಆ ಥರ ಇರೋದಿಲ್ಲ. ಕೆಲವೊಬ್ಬರು ತಾಯಂದರು ಹೆಂಗಿರ್ತಾರೆ ಅಂತಂದರೆ ಅವರಿಗೆ ಮಕ್ಕಳು ಜಾಸ್ತಿ ಇರ್ತಾರೆ. ಯಾಕಂದರೆ ನಾನು ಮೊನ್ನೆ ವಿಡಿಯೋ ಒಂದು ಹಾಕಿದ್ದೆ, ಅದರಲ್ಲಿ ಅದ್ರ ಬಗ್ಗೆ ಶೇರ್ ಮಾಡ್ತೀನಿ ಅಂತ. ಬಟ್ ಅದು ಇನ್ನೂ ನಂಗೆ ಶೇರ್ ಮಾಡೋಕ್ಕಾಗ್ತಾಯಿಲ್ಲ, because time ಸಾಕಾಗ್ತಾಯಿಲ್ಲ ನನಗೆ. ಬಟ್ ಈಗ ಒಂದು ವಿಚಾರನ ಹಂಚ್ಕೋಬೇಕು. ಮೊದಲೆಲ್ಲನೂ ತುಂಬ ಜನ ಮಕ್ಕಳನ್ನು ಮಾಡ್ಕೊಬಿಡ್ತಾಯಿದ್ರು, ಅಂದರೆ ಲೈಕ್ ಹತ್ತು ಹನ್ನೆರಡು ಆ ಥರ ಜಾಸ್ತಿ ಮಕ್ಕಳು. ಆವಾಗೂ ಪ್ರೀತಿ ಇರ್ತಾಯಿತ್ತು. ಸೊ ಅದಾದಮೇಲೆ ಐದು ಆರು ಈ ಥರ ಆಯಿತು. ಸೊ ಅರ್ಧ. ಸೊ ಆವಾಗಲೂ ಅಷ್ಟೇ ಸ್ವಲ್ಪ ಪ್ರೀತಿ ಜಾಸ್ತಿನೇ ಇತ್ತು. ಈಗ ಅದಾದಮೇಲೆ ಮೂರು ಜನ, ಆ ಮೂರು ಜನದಲ್ಲಿ ಇಬ್ಬರು ಹೆಣ್ಮಕ್ಳೇನಾದರೂ ಆಗ್ಬಿಟ್ರೆ, ಒಂದು ಗಂಡ ಆಗ್ಬಿಟ್ರೆ, ಓ ಗಂಡು ಮಗು ಕೆಳಗಡೆನೇ ಇಳಿಬಾರ್ದು, ಹೆಣ್ಮಕ್ಳಿದಾವಲ್ಲ ಮಾಡೋಕ್ಕೆ ಅನ್ನೋ ಥರ. ನಿಜ ಲಿಟ್ರಲಿ ಹೇಳ್ತೀನಿ ಗೈಸ್, ಎಲ್ಲ ತಾಯಿಯಂದರೂ ಒಳ್ಳೆಯವರಾಗಿ ಇರೋದಿಲ್ಲ, ಓಕೆ? ಅದರಲ್ಲೂ ಕೆಲವೊಬ್ಬರು ಗಂಡು ಮಕ್ಕಳಿಗೆ ಪ್ರಾಮುಖ್ಯತೆ ಕೊಡೋ ಥರ. ಮತ್ತು ಯಾಕೆ ಗೈಸ್ ಪಾಪ ಹೆಣ್ಮಕ್ಳು ಏನು ಮಾಡಿದರು? ಅವ್ರೇನಾದರೂ ಕೇಳ್ಕೊಂಡು ಬಂದಿದ್ರ ನಾನು ನಿಮ್ಮ ಹೊಟ್ಟೆಲಿ ಹುಟ್ಟಬೇಕು, ನಿಮ್ಮ ಮನೇಲೇ ಹುಟ್ಟಬೇಕು ಅಂತ? ಹುಟ್ಸಿದ ಮೇಲೆ ಎಲ್ಲರೂ ಮಕ್ಕಳೇ, ಓಕೆ? ಈಗ ನಾನು ಒಬ್ಳು ಗಂಡು ಮಗು ತಾಯಿ, ನನಗೆ ಇನ್ನೊಂದು ಹೆಣ್ಣು ಮಗು ಆಗಿದ್ರು ನಾನು ಇಬ್ಬರು ಮಕ್ಕಳನ್ನೂ ಒಂದೇ ಥರ ನೋಡ್ತಾ ಇದ್ದೆ. ಅವ್ರಿಗೊಂದು ಇವರಿಗೊಂದು ನಂಗೆ ಆ ಥರ ನೋಡೋಕೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಒಂಬತ್ತು ತಿಂಗಳು ಎಷ್ಟು ಕಷ್ಟ ಇರುತ್ತೆ ಗೈಸ್ ಹೊಟ್ಟೆಲಿ ಒಂದು ಮಗುನ ಸಾಕೋದು. ಆ ಡೆಲಿವರಿ ಟೈಮಲ್ಲಿ ನರ್ಕದ ಬಾಗಿಲು ತಟ್ಟಿ ವಾಪಸ್ ಬರೋದಿದೆಯಲ್ಲ, ಅದು ಸಾಮಾನ್ಯ ಮಾತಲ್ಲ. ಸೊ ಹೆಣ್ಣಾದರೆ ಏನು, ಗಂಡಾದರೆ ಏನು ಅಲ್ವಾ? ಸೊ ತಾಯಂದ್ರಲ್ಲಿ ಕೆಲವೊಬ್ರು ತುಂಬ ಇರ್ತಾರೆ ಗೈಸ್, ನಾನೇ ನೋಡಿದ್ದೀನಿ ನನ್ನ ಕಣ್ಣಾರ. ಕೆಲವೊಬ್ಬರು ತಾಯಂದ್ರಂತೂ ಹೆಣ್ಣು ಮಕ್ಕಳಿಗೆ ಸ್ವಲ್ಪನೂ ಅಯ್ಯೋ ಅನ್ನೋದಿಲ್ಲ, ಏನಾದರೂ ಮಾಡ್ಕೊಳ್ಳಿ ನಮಗೇನು, ನಾವು ಚೆನ್ನಾಗಿದ್ದೀವಾ, ಒಂದು ಸತಿ ಮದುವೆ ಮಾಡಿಕೊಟ್ವಾ ಮುಗೀತು, ಏನಾದರೂ ಮಾಡ್ಕೊಳ್ಳಿ ಅವಳಣೆ ಬರ.
ಆ ಥರ ಎಷ್ಟೋ ಜನ ಹೆಣ್ಮಕ್ಳು ನೋಡಿ, ಕೆಲವೊಬ್ಬರು ತಾಯಿ ಮನೆಗೂ ಹೋಗೋದಿಲ್ಲ. ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಈಗೋ ಅಂತ ಬಂದುಬಿಟ್ರೆ ಅವಳಿಗಾದರೂ ಮರ್ಯಾದೆ ಹೋದರೆ ತಡ್ಕೋತಾಳೆ, ಆದರೆ ತನ್ನ ಗಂಡನ ಮರ್ಯಾದೆ ಏನಾದರೂ ತೆಗೆದ್ರೆ ಅವಳು ಸತ್ರು ವಾಪಸ್ ಆ ಮನೆಗೆ ಹೋಗೋದಿಲ್ಲ. ಇದು ಇನ್ಯಾರೆಲ್ಲ ಒಪ್ತೀರಾ ಕಮೆಂಟ್ ಮಾಡಿ. ಹೇಳಬೇಕು ಅನ್ನಿಸ್ತು, ಹೇಳಿದೆ. ಸೊ ಗೈಸ್, ಈಗ ಸಬ್ಬಕ್ಕಿ ಸೊಪ್ಪಿಂದು ಬಸ್ಸಾರು ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟನೇ. ಆ ಸಬ್ಸಿಗೆ ಸೊಪ್ಪಿಗೆ ತೊಗರಿಕಾಯಿ ಹಾಕ್ಕೊಂಡು ತಿಂದರೆ ಅಬ್ಬಬ್ಬ ಕಾಂಬಿನೇಷನ್ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಆ್ಯಕ್ಚುಲಿ ಈ ವಿಡಿಯೋನ ಆದಷ್ಟು ಬೇಗನೆ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಪರ್ಯಂತ್ಗೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ವಿಡಿಯೋಸ್ ವಾಯ್ಸ್ ಓವರ್ ಕೊಡೋದಾಗಿರಲಿ ಅಪ್ಲೋಡ್ ಮಾಡೋದಾಗಿರಲಿ ಆಗಿರಲಿಲ್ಲ. Because ನನಗೆ ನನ್ನ ಫ್ಯಾಮಿಲಿ ಮುಖ್ಯ. ಸೊ ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ಬಟ್ ನನಗೆ ನನ್ನ ಫ್ಯಾಮಿಲಿ ನಂಗೆ ತುಂಬಾ ಮುಖ್ಯ. ಸೊ ಫಸ್ಟು ನಾನು ಅವನಿಗೆ ಟೈಮ್ ಕೊಡಬೇಕು. ಸೊ ಈಗ ಇವತ್ತು ಮಂಡೇ, ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಬಟ್ ಇದನ್ನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಎಕ್ಸಾಮ್ಸ್ ನಡೀತಾ ಇರೋ ಕಾರಣ ಪಾಪ ಸ್ಯಾಟರ್ಡೆ ಸಂಡೇ ಎರಡು ದಿನ ರೆಸ್ಟ್ ಮಾಡಿಸಿ ಮಂಡೇ ಸ್ಕೂಲಿಗೆ ಕಳಿಸಿದ್ದೀನಿ ಪಾಪ ಮಗುನ. ಸೊ ಮಂಡೇನೂ ಸಹ ವ್ಲಾಗ್ ರೆಕಾರ್ಡ್ ಮಾಡಿದ್ದೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಬಸ್ಸಾರು ರೆಸಿಪಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಗೈಸ್ ಅಲ್ವಾ? ಬಟ್ ತೊಗರಿಕಾಯಿ ಸಬ್ಸಿಗೆ ಸೊಪ್ಪಿನ ಬಸ್ಸಾರು ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ಕೇಳಿದ್ರಿ, ಅಕ್ಕ ನೀವು ಡೈಲಿ ವ್ಲಾಗ್ ಜೊತೆಗೆ ಅದರಲ್ಲೇ ರೆಸಿಪಿನೂ ಶೇರ್ ಮಾಡಿ ಅಕ್ಕ, ನಮ್ಗೆ ಇಷ್ಟ ಅಂತ. ಸೊ ಆ ಇಷ್ಟಪಡೋರಿಗೆ ನಾವು ಅವ್ರ ಆಸೆನ ಈಡೇರಿಸ್ಬೇಕಲ್ಲ ಗೈಸ್, ಅದಕ್ಕೇ ರೆಸಿಪಿನೂ ಶೇರ್ ಮಾಡ್ತೀನಿ, ಓಕೆನಾ? ಹೇಗಿದ್ರೂ ಮನೇಲಿ ಅಡುಗೆ ಅಂತೂ ಮಾಡೇ ಮಾಡ್ತೀವಿ, ನಾವೇನು ಅಷ್ಟು ಸೋಂಬೇರಿ ಅಲ್ಲ ಬೇರೆಯವ್ರ ಥರ. ಅಡುಗೆ ಮಾಡೋಕ್ಕೂ ಟೈಮ್ ಇಲ್ಲದೆ ಹೋಟೆಲ್ ಹೋಗಿ ತಿನ್ನೋರಿದ್ದಾರೆ. ಒಂದು ದಿನ ಸರಿ, ಎವ್ರಿ ಡೇ not okay. ದುಡಿಯೋದೇ ಹೊಟ್ಟೆಗೆ ಊಟ ತಿನ್ನೋಕ್ಕೆ. ಸೊ ದುಡಿತೀವಿ ಅಂತ ಹೇಳಿ ಹೊಟ್ಟೆಗೆ ಮೋಸ ಮಾಡ್ಕೊಳ್ಳೋಕ್ಕಾಗತ್ತಾ ಗೈಸ್? ಸೊ ನಂದೊಂದು ಪಾಲಿಸಿ ಏನಂತಂದರೆ, ನಮ್ಮ ಯಜಮಾನ್ರು ಪಾಪ ಆಚೆ ದುಡ್ಕೊಂಡು ಬರ್ತಾರೆ, ಅಷ್ಟು ಕೆಲಸ ಮಾಡ್ತಾರೆ. ಇವಾಗ ಪರ್ಯಂತನೂ ಅಷ್ಟೇ ಸ್ಕೂಲಿಗೆ ಹೋಗಿ ಅಷ್ಟೆಲ್ಲ ಕಷ್ಟಪಟ್ಟು ಎಕ್ಸಾಮ್ಸ್ ಇರುತ್ತೆ, ಓದ್ಕೊಂಡು ಟ್ರಾವೆಲ್ ಮಾಡಿ ಮನೆಗೆ ಬರ್ತಾನೆ ಅಂತಂದರೆ ಹೊಟ್ಟೆ ತುಂಬ ನಾನು ಮಾ ನನ್ನ ಕೈಯಾರೆ ಮಾಡಿರೋ ಅಡುಗೆನ ಊಟ ಮಾಡಿಸೋದ್ರಲ್ಲಿರೋ ಖುಷಿ ಹೋಟೆಲಲ್ಲಿ ಹೋಗಿ ತಿನ್ನೋದ್ರಿಂದ ಇರುತ್ತಾ ಗೈಸ್? ಏನೋ ಹೌದು, ಚೇಂಜ್ ಬೇಕು, ಯಾವತ್ತಾದರೂ ಒಂದಿನ ಹೋಗೋದು okay, but not every day, okay? ದುಡಿತೀವಿ, ದುಡ್ಡು ಬರ್ತಾ ಇದೆ ಅಂದರೆ ಜಂಬ ಬರಬಾರ್ದು, ಓಕೆ? ದುಡ್ಡು ಇಲ್ಲದೇ ಇದ್ದಾಗ ಹೇಗಿದ್ವೋ ದುಡ್ಡು ಬಂದ ಮೇಲೂ ಹಾಗೇ ಇರಬೇಕು. ಆ್ಯಂಡ್ ಬಸ್ಸಾರು ಮಾಡಬೇಕಾದ್ರೆ ನನಗೊಂದು ನೆನಪಾಗತ್ತೆ. ಹೀಗೆ ನಾನು ಬಾಣಂತಿ ಟೈಮು ಗೈಸ್, ನನ್ನ ಮಗನಿಗೆ ಆಲ್ಮೋಸ್ಟ್ ಒಂದು twenty twenty to one month or two months ಈ ಒಂದು ಟೈಮಲ್ಲಿ, ಆ ಟೈಮಲ್ಲಿ ಮೊದಲೆಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಈ ಬಸ್ಸಾರಿಗೆಲ್ಲ ಒಗ್ಗರಣೆ ಹಾಕ್ತಾರಲ್ಲ, ಒಗ್ಗರಣೆ ಸ್ಮೆಲ್ಲು ನನಗೆ ಆಗ್ತಾಯಿರಲಿಲ್ಲ. ಆವಾಗ ಒಂಥರ ವಾಮಿಟಿಂಗ್ ಸೆನ್ಸೇಷನು. ಸೊ ಅದೇನಾಗ್ಬಿಡ್ತು ನನಗೆ ಕಂಟಿನ್ಯೂಸ್ ಆಗಿಂದ ಅದೇ ಥರ ಶುರುವಾಗೋಯ್ತು. ಸೊ ಪರ್ಯಂತ ಡಿಲ್ವರಿ ಆದಮೇಲೆ like twenty days or one month ಈ ಗ್ಯಾಪಲ್ಲಿ ಬಸ್ಸಾರು ಮಾಡ್ತಾರೆ ನಮ್ಮ ಮನೇಲಿ. ಆ ಬಸ್ಸಾರು ಸ್ಮೆಲ್ಲು, ನಾನು ರೂಮಲ್ಲಿ ಇರ್ತೀನಿ, ಆ ಸ್ಮೆಲ್ಲಿಗೆ ಆಗಲೂ ನನಗೆ ವಾಮಿಟಿಂಗ್ ಆಗುತ್ತೆ. ವಾಮಿಟಿಂಗ್ ಆದಾಗ ಆ್ಯಸ್ ಯೂಶ್ವಲ್ ಸ್ಟಿಚಸ್ ಆಗಿರ್ತಾರೆ. ಸೊ ತುಂಬಾ ಕಷ್ಟ ಆಯಿತು. ಸೊ ಅದೇನೋ ಗೊತ್ತಿಲ್ಲ ನನಗೆ ಆವತ್ತಿಂದ ಇವತ್ತಿನವರೆಗೂ ಬಸ್ಸಾರಿಗೆ ಇವಾಗ ರುಬ್ಕೊಳಕ್ಕೆ ಹಾಕ್ಕೊಂಡಲ್ಲ ಗೈಸ್ ಮಿಕ್ಸಿ ಜಾರ್ಗೆ, ಅದನ್ನು ಕೆಲವೊಬ್ಬರು ಒಗ್ಗರಣೆಗೆ ಹಾಕ್ಬಿಟ್ಟು ರುಬ್ಕೋತಾರೆ. ಲೈಕ್ ಈಗ ನಾನು ಏನು ಒಗ್ಗರಣೆಗೆ ಇವಾಗ ಪಲ್ಯಕ್ಕೆ ಹಾಕ್ತಾಯಿದ್ದೀನೋ ಸೇಮ್ ಅದೇ ಥರ ಹುಣಸೆಹಣ್ಣಾಗಿರಲಿ, ಸಾಂಬಾರು ಪುಡಿ, ಪೆಪ್ಪರ್, ಜೀರಿಗೆ ಇದೆಲ್ಲ ಒಗ್ಗರಣೆಗೆ ಹಾಕಿ ರುಬ್ತಾರೆ. ಬಟ್ ಪರ್ಯಂತ ಹೊಟ್ಟೆಲಿದ್ದಾಗ ನಂಗೆ ಈ ಥರ ಒಂದು ಅದೇನೋ ಅಂತೀವಲ್ಲ, ಮನಸ್ಸಲ್ಲಿ ಕೂತ್ಬಿಟ್ಟಿದೆ, ನಂಗೆ ಅದು ಹೋಗ್ತಾನೇ ಇಲ್ಲ. ಸೊ ಈಗ ನಾನು ಇದೇ ಥರನೇ ಮಾಡೋದು, ಅಂದರೆ ಹಸಿದೇನೆ ನಾನು ರುಬ್ಕೋತೀನಿ, ಏನೂ ಆಗೋದಿಲ್ಲ, ಇನ್ನೂ ಸಕ್ಕತ್ತಾಗಿರುತ್ತೆ ಟೇಸ್ಟು. ಬಟ್ ಏನಕ್ಕೆ ಅವತ್ತು ತುಂಬ ಬೇಜಾರಾಯಿತು ಅಂತಂದರೆ, ಸ್ಟಿಚಸ್ ಹಾಕಿದ್ದೀನಿ ಗೈಸ್, ನನಗೆ ವಾಮಿಟ್ ಆದರೆ ಪೇಯ್ನ್ ಆಗುತ್ತೆ. ಸ್ಮೆಲ್ಗೆ ನನಗೆ ವಾಮಿಟ್ ಆಗ್ತಾಯಿದೆ, ಕಣ್ಣಲ್ಲಿ ನೀರು ಬರ್ತಾಯಿದೆ, ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮುಂದೆಗಡೆ ನೋಡಿದ್ರೆ ಮಗು ಅಳ್ತಾ ಇದ್ದಾನೆ. ಹೆಂಗೆ ಅನ್ನಿಸ್ತು ಅಂತಂದರೆ ಅವತ್ತು ಹೆಂಗೆ ಒಂಥರ ಹೇಳ್ಕೊಳಕ್ಕಾಗಲ್ಲ ನಂಗೆ ಇವಾಗ. ಬಟ್ ಆ ಸಿಚುವೇಶನ್, ಆ ಟೈಮ್ ಅನ್ನೋದು ಇದೆಯಲ್ಲ, ದೇವರಾಣೆ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಅದಕ್ಕೆ ಹೇಳ್ತೀವಿ, ಬಾಣಂತನ ಮತ್ತು ಪ್ರೆಗ್ನೆನ್ಸಿ ಟೈಮ್ ಇವೆರಡೂ ಹೆಣ್ಮಕ್ಳ ಜೀವನದಲ್ಲಿ ಮರೆಯಲಾಗದೇ ಇರುವಂತಹ ಒಂದು ದಿನಗಳು. ಡಿಲ್ವರಿ ಟೈಮಲ್ಲಿ ಯಾರ್ಯಾರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಅದನ್ನು ನಾವು ಯಾವತ್ತೂ ಮರಿಬಾರ್ದು. ಬಾಣಂತನ ಟೈಮಲ್ಲಿ ಕಷ್ಟಕ್ಕೆ ಆದವ್ರನ್ನ ಯಾವತ್ತೂ ಮರಿಬಾರ್ದು. ಬಾಣಂತನ ಟೈಮಲ್ಲೂ ಕೆಲವೊಬ್ಬರು ಹಿಂಸೆ ಕೊಟ್ಟು ನೋವು ಕೊಟ್ಟು ಕಣ್ಣೀರು ಹಾಕಿಸ್ತಾರೆ, ಅದನ್ನು ಯಾವತ್ತೂ ಮರಿಬಾರ್ದು. ಈವನ್ ನಾನು ಒಂಬತ್ತು ತಿಂಗಳು ಆದಮೇಲೆ ಪರ್ಯಂತ ಈ ಮನೆಗೆ, ಅಂದರೆ ನಮ್ಮ ಯಜಮಾನ್ರ ಮನೆಗೆ ಬಂದಾಗ, ಆವಾಗ ಆಲ್ಮೋಸ್ಟ್ ನಾವು ಹೊಸ ಸಂಸಾರ, ನ್ಯೂ ಬಿಗಿನಿಂಗ್ ಅನ್ನೋ ಥರ. ಬಟ್ ಸ್ಟಿಲ್ ಇವತ್ತು ಆ ದಿನಗಳೆಲ್ಲ ನೆನೆಸ್ಕೊಂಡಾಗ ರಾಯರ ಮುಂದೆ ನಿಂತು ಕಣ್ಣಲ್ಲಿ ಅದಾಗದೇ ನೀರು ಬರ್ತಾ ಇರುತ್ತೆ ಗೈಸ್. ಎಲ್ಲರ ಹಾದಿ ಅಷ್ಟು ಸುಲಭವಾಗಿರಲ್ಲ. ಇವತ್ತು ಹೇಳ್ಕೊಬೋದು ಸೂಪರಪ್ಪ ಹಾಗೆ ಅಂತ, ಬಟ್ ಬೆಳೆದು ಬಂದಿರೋ ನಾವು ಏನು ಒಂದು ಇರುತ್ತಲ್ಲ, ಅದನ್ನ ಯಾವತ್ತೂ ಮರಿಬಾರ್ದು. ಆಮೇಲೆ ಕೆಲವೊಬ್ಬರು ಕೇಳ್ತಾ ಇರ್ತೀರಾ, ಲೈಕ್ ಯಾಕಕ್ಕ ನೀವು ಎಲ್ಲೂ ಹೋಗೋದಿಲ್ಲ, ಮನೇಲೇ ಇರ್ತೀರಾ ಅಂತ. ನನಗೆ ಎಲ್ಲೂ ಹೋಗೋಕೆ ಇಷ್ಟ ಆಗಲ್ಲ, ಅದಕ್ಕೆ ಮನೇಲಿರ್ತೀನಿ. ಆಮೇಲೆ ಎಲ್ಲಾದರೂ ಹೋಗ್ತೀನಿ ಅಂತಂದರೆ ಅದು ನಮ್ಮ ಯಜಮಾನ್ರ ಜೊತೆನೇ ಹೋಗ್ತೀನಿ. ಆ್ಯಂಡ್ ಈಗ ಸ್ವಲ್ಪ ಪ್ರಮೋಷನ್ಸು ಅದೆಲ್ಲ ಬರ್ತಾ ಇದೆ, ಸೊ ಹಾಗಾಗಿ ಈಗ ಒಬ್ಬೊಬ್ಬಳೇ ಪ್ರಮೋಷನ್ಸ್ಗೆ ಅದಕ್ಕೆಲ್ಲ ಹೋಗ್ತಾಯಿದ್ದೀನಿ. ಮೊನ್ನೆ ಪ್ರಮೋಷನ್ಗೆ ಹೋಗಿದ್ದೆ, ಆಮೇಲೆ ಇನ್ನೊಂದು ಪ್ರಮೋಷನ್ ಇದೆ. ಸೊ ಈ ಥರ ಪ್ರಮೋಷನ್ಸ್ ಇದ್ದರೆ ನಾನು ಹೋಗ್ತೀನಿ. ನಮ್ಮ ಯಜಮಾನ್ರಿಗೂ ಲೈಕ್ ಆಫೀಸ್ ಇರುತ್ತೆ, ಹೋಗಿ ಬರೋಕ್ಕಾಗಲ್ಲ. ಸೊ ಪ್ರಮೋಷನ್ಸ್ಗಾದರೆ ಈಗ ಒಬ್ಬೊಬ್ಬಳೇ ಓಡಾಡ್ತೀನಿ. ನನಗೆ ಯಾರ್ದೋ ಇವಾಗ ಯಾರ್ದೋ ಮನೆಗೆ ಹೋಗಬೇಕು, ಕೂರಬೇಕು, ಟೈಮ್ ಪಾಸ್ ಮಾಡಬೇಕು. ನಿಜ ನನ್ನ ಹತ್ರ ಟೈಮೇ ಇಲ್ಲ, ಇನ್ನು ಪಾಸ್ ಮಾಡೋದೆಲ್ಲಿ?
ಅಲ್ವಾ? ಸೊ ನಂಗೆ ಇಷ್ಟ ಆಗಲ್ಲ ಗೈಸ್ ಆ ಥರ ಸುಮ್ಮ ಸುಮ್ಮನೆ ಹೋಗಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ. ಯಾಕಂದ್ರೆ ನನಗೂ ತುಂಬ ಕೆಲಸ ಇದೆ. ಯೂಟ್ಯೂಬು ನೋಡಿ, ಎರಡು ದಿನ ವೀಡಿಯೋ ಹಾಕದೇ ಇದ್ದಿದ್ದಕ್ಕೆ ಪ್ರತಿಯೊಬ್ಬರು ಕಮ್ಯುನಿಟಿ ಪೋಸ್ಟ್ ನೋಡಿ ನನಗೆ ಪರ್ಸ್ನಲಾಗಿ ಡಿ ಎಮ್ ಮಾಡಿದ್ದಾರೆ, ಗೆಟ್ ವೆಲ್ ಸೂನ್ ಪರ್ಯಂತ್, ಹುಷಾರಾಗಿ ನೋಡ್ಕೊಳ್ಳಿ, ಆರಾಮಾಗ್ತಾನೆ ಬಿಡಿ, ರಾಯರಿದ್ದಾರೆ. ಎಷ್ಟೆಷ್ಟು ಕಮೆಂಟ್ಗಳು, ಎಷ್ಟೆಷ್ಟು ಮೆಸೇಜ್ಗಳು ಗೊತ್ತಾ? ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನಾನು ಯಾಕೆ ಇಲ್ಲದೇ ಇರೋ ಪ್ರೀತಿಗೆ ನಾನು ಹೋಗಬೇಕು? ಸೊ ನೀವು ಕೊಡ್ತಾ ಇರೋ ಪ್ರೀತಿನೇ ನಂಗೆ ಜಾಸ್ತಿ. ಅದರಲ್ಲಿ ಲೈಕ್ ನನ್ನ ಫ್ಯಾಮಿಲೀಲಿ ಹೇಗೆ ನನಗೆ ಟ್ರೀಟ್ ಮಾಡ್ತಾರೋ, ಸೊ ನೀವೆಲ್ಲರೂ ಅದೇ ಥರ ಟ್ರೀಟ್ ಮಾಡ್ತಾಯಿದ್ದೀರ, ಇನ್ನೂ ಖುಷಿನೇ. ಯಾಕೋ ಹೇಳಬೇಕು ಅನ್ನಿಸ್ತು ಗೈಸ್, ಯಾಕಂತಂದರೆ ಪರ್ಯಂತ್ಗೆ ಹುಷಾರಿಲ್ಲ, ಹೇಳ್ಕೊಳಕ್ಕಾಗ್ತಾಯಿಲ್ಲ, ಇರೋಕ್ಕಾಗ್ತಾಯಿಲ್ಲ, ಒಳಗಡೆನೇ ಏನೋ ಒಂಥರ ಬೇಜಾರು. ಹಾಸ್ಪಿಟಲ್ಗೆ ಹೋಗಿ ಬಂದಾಗಿಂದ ಒಂದು ಸ್ವಲ್ಪ ಸಮಾಧಾನ ಆಯಿತು. ಅದಾದಮೇಲೆ ಮಕ್ಕಳಿಗೆ ದೃಷ್ಟಿ ಎಲ್ಲ ತೆಗೆಸ್ತೀವಲ್ಲ, ಆವಾಗ ಅನಿಸುತ್ತೆ ನನಗೆ, ನಾನು ಒಬ್ಬಳು ತಾಯಿ ಅಲ್ವಾ, ತಾಯಿ ಮನಸ್ಸು ನನಗಿಷ್ಟು ಸಂಕಟ ಆಗ್ತಾಯಿದೆ ಪರ್ಯಂತನ್ಗೆ ಆ ಥರ ನೋಡೋಕ್ಕೆ, ಜ್ವರ ಬಂದಿರೋದು ನೋಡೋಕ್ಕೇ ಒಂಥರ ಹೊಟ್ಟೆಲಿ ಸಂಕಟ ಆಗ್ತಾಯಿದೆ. ಈ ತಾಯಿ ಅಂದರೆ ಹೇಗಪ್ಪ ಹೀಗೆಲ್ಲ ಪಾರ್ಶಲಿಟಿ ಮಾಡೋಕ್ಕೆ ಚಾನ್ಸ್ ಆಗುತ್ತೆ? ಒಂದು ಮಗುನ ಚೆನ್ನಾಗಿ ನೋಡ್ತಾರೆ, ಇನ್ನೊಂದು ಮಗುನ ಹಾಳಾಗೋಗಲಿ ಹೇಗಾದರೂ ಹೋಗಲಿ ಅಂತ ಶಾಪ ಹಾಕ್ತಾರೆ ಅಂತಂದರೆ ಹೆಂಗಿದೆಲ್ಲ ಅಂತ ಅನಿಸುತ್ತೆ. ಬಟ್ ನಾವೇನು ಕೊಟ್ಟಿರ್ತೀವೋ ಅದು ವಾಪಸ್ ಬರುತ್ತೆ ಅನ್ನೋದಕ್ಕೆ ದೇವರೇ ಅದಕ್ಕೆ ಆನ್ಸರ್ ಮಾಡಬೇಕು. ಸೊ ಏನೋ ಇರುತ್ತೆ ಕಾರಣ, ಆ ಕಾರಣನ ಹುಡ್ಕೋತಾ ನಾವು ಹೋಗೋ ಬದಲು ಇರೋ ಜೀವನವನ್ನು ಇರೋ ಅಷ್ಟು ದಿನ ಯಾರೊಬ್ರಿಗೋಸ್ಕರ ಅಲ್ಲದೆ ನಮಗೋಸ್ಕರ ನಾವು ಜೀವನ ಮಾಡಬೇಕು. ಆಗ ಸಂತೋಷ ಇಲ್ಲದೆ ಇರೋದು ಸಂತೋಷ ಸಿಗುತ್ತೆ. ಆ್ಯಂಡ್ ಈಗ ಪರ್ಯಂತ್ ಓಕೆ ಆರಾಮ್ಸೆ ಇದ್ದಾನೆ. ಆ್ಯಂಡ್ ಈಗಲೂ ಸ್ವಲ್ಪ ಸಿರಪ್ಪು ಅದೆಲ್ಲ ಹಾಕ್ತಾಯಿದ್ದೀನಿ. ಬಟ್ ಅದೇನೋ ಒಂಥರ ಒಳಗಡೆ ಸಂಕಟ ಅಂತ ಅಂತೀವಲ್ಲ, ಸೊ ಹಾಗೆ ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಹೆತ್ತವ್ರಿಗೆ ಊಟನೂ ಇಳಿಯೋದಿಲ್ಲ. ಸೊ ಅದೇ ಥರನೇ. ಆ್ಯಂಡ್ ಅದನ್ನು ಸಹ ವೀಡಿಯೋನ ಮಾಡಿದ್ದೀನಿ, ಅಂದರೆ ಲೈಕ್ ಸಂಡೇ ವೀಡಿಯೋಸ್ ಎಲ್ಲ ಬರುತ್ತೆ, ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ್ಯಂಡ್ ರೆಸಿಪಿ ನೋಡಿದ್ರಲ್ಲ, ನಿಮ್ಗೆ ಹೇಳೋದೇ ಬೇಡ, ನಿಮ್ಗೆ ಅಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ರೆಸಿಪಿಯಲ್ಲಿ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.
ಸೊ welcome back guys. ನೋಡಿದ್ರಲ್ಲ, ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಈ ಥರ ರೆಸಿಪೀಸ್ ಬೆಳಗ್ಗೆನೇ ಬಸ್ಸಾರು ಮಾಡೋದಂತ ಇದೆಯಲ್ಲ, ಹೇಳೋಕ್ಕಾಗೋದಿಲ್ಲ. ಇವತ್ತು ಯಾಕೆ ಬಸ್ಸಾರು ಮಾಡಿದೆ ಅಂತಂದರೆ ನಮ್ಮ ಯಜಮಾನ್ರು ಒಂದು ಚಾಲೆಂಜ್ ಮಾಡಿದರು, ನಿನಗೆ ಲೇಟ್ ಆಗುತ್ತೆ ಪರವಾಗಿಲ್ಲ ಬೇಡ ನಾನು ಆಚೆ ತಿನ್ಕೋತೀನಿ ಅಂತ. ಪರ್ಯಂತಿಗೆ ಏನು ಟಿಫನ್ ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇವರು ನಂಗೆ ಚಿತ್ರಾನ್ನ ಬೇಡ, ಯಾಕೋ ನಂಗೆ ಚಿತ್ರಾನ್ನ ತಿನ್ನಬೇಕು ಅನಿಸ್ತಾ ಇಲ್ಲ, ನಾನು ಆಚೆ ತಿನ್ಕೋತೀನಿ ಅಂತ ಅಂದರು. ಅದಕ್ಕೆ ನಾನು ಇದ್ಕೊಂಡು ಸರಿ ಬಸ್ಸಾರು ಮಾಡ್ತೀನಿ ರೀ ಅಂತ ಅಂದೆ. ಓ ನೀನು ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಆಗುತ್ತೆ, ಅಲ್ಲಿವರೆಗೂ ನಾನಿದ್ರೆ ಅಷ್ಟೇ ನಮ್ಮ ಆಫೀಸವರು ಅಂತ ಅಂದರು. ಅದನ್ನೇ ಒಂದು ಚಾಲೆಂಜಾಗಿ ತೊಗೊಂಡು ನಾನು, ನೀವು ನಂಬೋದಿಲ್ಲ, ಪರ್ಯಂತ್ ಸ್ಕೂಲ್ಗೆ ಹೋದಾಗ ನಾನು ತೊಗರಿಕಾಯಿ ಬಿಡಿಸ್ಕೊಂಡು ಸೊಪ್ಪು ಕ್ಲೀನ್ ಮಾಡ್ಕೊಂಡಿದ್ದು ಹತ್ತುವರೆ ಅಷ್ಟೊತ್ತಿಗೆ
ಫುಲ್ ರೆಸಿಪಿ ರೆಡಿಯಾಗಿ ಅವ್ರಿಗೆ ಊಟಕ್ಕೆ ಕರೆದಿದ್ದೆ ನಾನು. ಅವರು ನಿಜ ಇಷ್ಟು ಬೇಗ ಮಾಡಿಬಿಟ್ಟ ಅಂತ ರೀ. ಬಸ್ಸಾರು ಮೊದಲೆಲ್ಲ ಕಷ್ಟ ಅಂದರೆ ನಂಗೆ ಮದುವೆ ಆದ ಹೊಸದ್ರಲ್ಲಿ ಬಸ್ಸಾರು ಅಂದರೆ ಯಪ್ಪ ಇಷ್ಟು ಪ್ರೊಸೀಜರ್ ಇರುತ್ತಾ, ಇಷ್ಟೆಲ್ಲ ಮಾಡಬೇಕಾ ಅಂತ ನಿಜ ನಂಗೆ ಅನಿಸಿದೆ. ಬಟ್ ಇವಾಗ ನನಗೆ ಬಸ್ಸಾರು ಮಾಡಿ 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 ಒಂಥರ ರೂಢಿ ಆಗಿಬಿಟ್ಟು ಜಸ್ಟ್ ಒಂದು ಟೂ ಅವರ್ಸು ತರಕಾರಿ ಬಿಡಿಸ್ಕೊಳ್ಳೋದು, ತರಕಾರಿ ಬಸ್ಸಾರಾದರೆ ತರಕಾರಿ ತರಕಾರಿ ಬಿಡಿಸ್ಕೊಳ್ಳೋದು ಒಂದು ಟಾಸ್ಕ್ ಆದರೆ, ಸೊಪ್ಪಿಂದು ಮಾಡಬೇಕಂದ್ರೆ ಅದು ಒಂಥರ ಕ್ಲೀನ್ ಮಾಡ್ಕೊಳ್ಳೋದು ಒಂದು ಟಾಸ್ಕ್. ಸೊ ಕ್ಲೀನ್ ಎಲ್ಲ ಆಗಿ ರೆಡಿ ಇದೆ ಅಂತಂದರೆ ಕೇವಲ ಒನ್ ಅವರಲ್ಲಿ ಬಸ್ಸಾರು ಸಮೇತ ಮುದ್ದೆನೂ ಮಾಡ್ಬೋದು. ನಾನು ಮುದ್ದೆನೂ ಮಾಡ್ಕೊಡ್ತೀನಿ ಅಂತ ಅಂದೆ. ಬೇಡ ಬೇಡ ನಂಗೆ ಲೇಟ್ ಆಯಿತು ಟೆನ್ ತರ್ಟಿ ಅಂತ ಹೇಳಿ ಪಾಪ ಅವ್ರು ಊಟ ಮಾಡಿ ಹೊರಟ್ರು. ಅವ್ರು ಹೊರಟ ಮೇಲೆ ನಾಲ್ಕು ಬ್ಯಾಚ್ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಬಸ್ಸಾರು ಮಾಡಿದ್ನಲ್ಲ, ಆಂಟಿನೂ ಬಂದಿದ್ದರು. ಸೊ ಎಲ್ಲ ಕಂಪ್ಲೀಟ್ ಕಿಚನ್ ಕ್ಲೀನ್ ಮಾಡಿದ್ದಾರೆ. ನಾನು ತೋರಿಸ್ತೀನಿ ಬನ್ನಿ. ಕಂಪ್ಲೀಟ್ ಎಲ್ಲ ಕ್ಲೀನು ನೋಡಿ, ಗ್ಯಾಸ್ ಸ್ಟವಿಂದ ಹಿಡಿದು ಮಾಡಿರೋದೆಲ್ಲದೂ ಒಂದು ಪುಟ್ ಪುಟಾಣಿ ಬಟ್ಲಿಗೆ ಹಾಕ್ಕೊಟ್ಟಿದ್ದಾರೆ ನೋಡಿ. ಪಲ್ಯ, ಬಸ್ಸಾರು ಎಲ್ಲನೂ. ಸೊ ಹಿಂಗೆ ಬೆಳಗ್ಗೆನೆ ಕ್ಲೀನಿಂಗ್ ಅಂತ ಆಗೋಗ್ಬಿಟ್ರೆ ತುಂಬ ಮನ್ಸಿಗೆ ಸಮಾಧಾನ. ಆ್ಯಂಡ್ ನನಗೂ ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತಲ್ಲ, ಸರಿ ಮಿಷಿನಿಗೆ ಬಟ್ಟೆ ಹಾಕಿದೀವಿ ಅಂದರೆ ಗೈಸ್ ನಿಜ ಹೇಳ್ತೀನಿ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಮಲ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಈ ಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಅಂತ ಹೇಳಿನೇ ನಾನು ಬಟ್ಟೆ ವಾಷಿಂಗ್ ಹಾಕೋದು, ತಗೊಂಡೋಗಿ ಮೇಲ್ಗಡೆ ಒಣಗಾಕೋದು, ತಿರ್ಗಾ ಬರೋದು, ತಿರ್ಗಾ ಬಟ್ಟೆ ಹಾಕೋದು, ಇದೇ ಆಗೋಯ್ತು ಗೈಸ್ ಟಾಸ್ಕು. ಸೊ ವ್ಲಾಗ್ ಅಂತೂ ಇನ್ನು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ಸೊ ಒಂದು ಸ್ಮಾಲ್ ವೀಡಿಯೋ, ಹೋಪ್ ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಹೆಣ್ಮಕ್ಳು ಎಕ್ಸ್ಪೆಷಲಿ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಥರ ದಯವಿಟ್ಟು ಪ್ರೂವ್ ಮಾಡಬೇಡಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ನಾವು ನಿಂತ್ಕೋಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಈಗ ನನಗೆ ಎಷ್ಟೊಂದು ಜನ ಯೂಟ್ಯೂಬರ್ಸ್ ಗೊತ್ತು, ಪ್ರತಿಯೊಬ್ಬರಿಗೂ ನಾನು ಸಹಾಯ ಮಾಡ್ತೀನಿ ನನ್ನ ಕೈಲಾದಷ್ಟು. ಕೆಲವೊಬ್ಬರಂತೂ ಅಕ್ಕ ನಂಗೆ ಚಾನಲೇ ಕ್ರಿಯೇಟ್ ಮಾಡೋಕ್ಕೆ ಬರಲ್ಲ, ನಂಗೆ ಚಾನಲ್ ಕ್ರಿಯೇಟ್ ಮಾಡಿ ಕೊಡಿ ಅಕ್ಕ ಅಂತ ಕೇಳ್ತಾರೆ. ಸೊ ಆ ಥರದ್ದೆಲ್ಲ ಮಾಡೋಕ್ಕಾಗತ್ತಾ ಗೈಸ್? ನಾನು ಕ್ರಿಯೇಟ್ ಮಾಡಿ ನಿಮಗೆ ಕೊಟ್ಟು ಕಷ್ಟ ಆಗುತ್ತೆ. ನಾನು ಅದಕ್ಕೇನು ಮಾಡ್ತೀನಿ, ನಾನು ಯಾವ ಟೆಕ್ ಚಾನಲ್ನ ನೋಡಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದನ್ನೋ ಆ ಚಾನಲ್ ಲಿಂಕನ್ನು ಕಳಿಸ್ತೀನಿ. ಪಿನ್ ಟು ಪಿನ್ ನೀಟಾಗಿರುತ್ತೆ, ನೋಡ್ಕೊಂಡು ಕಲ್ತ್ಕೊಳ್ಳಿ ಅಂತ. ನಾನಿಷ್ಟು ವ್ಲಾಗರ್ ಆಗಿ, ಕಂಟೆಂಟ್ ಕ್ರಿಯೇಟರ್ ಆಗಿ ವಿಡಿಯೋ ಮಾಡೋದು ಒಂದು ಕಡೆ, ಎಡಿಟ್ ಮಾಡೋದು ಒಂದು ಕಡೆ, ಮನೆ ನಿಭಾಯಿಸ್ಕೊಳ್ಳೋದು ಒಂದು ಕಡೆ, ಇವೆಲ್ಲ ಒಂದು ಕಡೆ ಆದರೆ ಸಹಾಯ ಮಾಡಬೇಕು ಅನ್ನೋ ಬುದ್ಧಿ ಇದೆಯಲ್ಲ ಅದು ಮತ್ತೊಂದು ಕಡೆ. ಸೊ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ರೀಸೆಂಟಾಗಿಂದ ನಿಜವಾಗ್ಲೂ ಹೇಳ್ತೀನಿ, ನನ್ನ ಮೆಂಬರ್ಶಿಪ್ ತೊಗೊಂಡಿರೋದು ಒಬ್ಬರು ಅಣ್ಣ, ಆಮೇಲೆ ನನಗೆ ಎವ್ರಿ ಡೇ ಕಮೆಂಟ್ ಮಾಡೋದು ಒಬ್ಬರು ಅಣ್ಣನೇ. ಸೊ ಗಂಡು ಮಕ್ಕಳೇ ನಮ್ಗೆ ಇಷ್ಟು ಸಪೋರ್ಟ್ ಮಾಡಬೇಕಾದ್ರೆ ಹೆಣ್ಣು ಮಕ್ಕಳು ಅದರಲ್ಲೂ ತುಂಬ ಜನ ಇದ್ದಾರೆ. ಸುಧಾ ಅವರು, ಪುಷ್ಪ ಅವರು, ಪುಷ್ಪ ಅನ್ನೋ ಹೆಸರೇ ತುಂಬ ಇದೆ. ಆಮೇಲೆ ಪಲ್ಲವಿ ಅವರು, ಕುಸುಮ ಅವರು, ಆ್ಯಂಡ್ ಇನ್ನು ಚಂದನ, ಸ್ವಾತಿ, ಕಾವ್ಯ, ಆಮೇಲೆ ಇನ್ನು ಯಾರ ಹೆಸರು ತೊಗೊಂಡಿಲ್ಲ ಅಂದರೆ ತಪ್ಪು ತಿಳ್ಕೊಬೇಡಿ. ತುಂಬ ಜನ ಇದ್ದಾರೆ ಗೊತ್ತಾ ನನಗೆ ಪ್ರೀತಿಯಿಂದ ಸಪೋರ್ಟ್ ಮಾಡೋರು. ಬಟ್ ಕೆಲವೊಂದು ಹೆಣ್ಮಕ್ಳು ಹೇಗೆ ಅಂದರೆ, ನಾನು ಯಾಕೆ ಇವಳಿಗೆ ಸಪೋರ್ಟ್ ಮಾಡಬೇಕು, ಅಯ್ಯೋ ಬಿಡು, ಬೇರೆಯವ್ರದ್ದಾದ್ರೂ ನೋಡೋಣ, ಗಂಡು ಮಕ್ಳಿಗೆ ಸಪೋರ್ಟ್ ಮಾಡೋಣ, ಹಿಂಗೆ ಥರ ಮೈಂಡಲ್ಲಿ ಇಟ್ಕೋಬೇಡಿ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದನ್ನು ದಯವಿಟ್ಟು ಪ್ರೂವ್ ಮಾಡಬೇಡಿ. ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸ್ಟೇಟಸಲ್ಲಿ ಶೇ ಶೇರ್ ಮಾಡಿ. ಯೂಸ್ಫುಲ್ ಆಗೋರಿಗೆ ಯೂಸ್ ಆಗಲಿ. ಮ್ಯಾನಿಫೆಸ್ಟೇಷನ್ಸ್ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಅದನ್ನು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಅದರಿಂದನೂ ಸಪೋರ್ಟ್ ಮಾಡ್ತೀರಾ. ತುಂಬ ಜನ ನನಗೆ ಲಾಸ್ಟ್ ಟೈಮು ಬಾಗಿನ ಬಗ್ಗೆ ನಾನು ವೀಡಿಯೋ ಮಾಡಿದಾಗ, ಅಕ್ಕ ಬೇಜಾರು ಮಾಡ್ಕೊಬಿಡಿ, ನಾವು ಕಳಿಸ್ತೀವಿ, ನಾವಿದ್ದೀವಿ ಅಂತ ಹೇಳಿ ಒಂದು ನಾಲ್ಕೈದು ಜನ ಗೈಸ್, ತುಂಬ ಖುಷಿ ಆಯಿತು. ಆ್ಯಂಡ್ ಅದರದ್ದು ಕಂಪ್ಲೀಟ್ ವೀಡಿಯೋ ಲೈಕ್ ಒಬ್ಬರು ನನಗೆ ಅಕ್ಕ ನಾನು ಸೆಂಡ್ ಮಾಡ್ತೀನಿ ನಿಮಗೆ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ನಾನು ಹೇಳಿದೆ ಸೀರೆ ಎಲ್ಲ ಕಳ್ಸೋಕ್ಕೆ ಹೋಗಬೇಡಿ, ಸೀರೆ ಅಂದರೆ ಕಾಸ್ಟ್ಲಿ ಆಗುತ್ತಲ್ಲ ಗೈಸ್, ಸೊ ಅದಕ್ಕೆ ಇಲ್ಲ ಡ್ರೆಸ್ ಆದರೂ ಪರವಾಗಿಲ್ಲ, ಒಂದು ಫೈವ್ ಹಂಡ್ರೆಡ್ ಡ್ರೆಸ್ ಆದರೂ ಪರವಾಗಿಲ್ಲ ನೀವು ಕಳಿಸಿ, five hundred rupees okay dress ಆದರೂ ಪರವಾಗಿಲ್ಲ ಕಳಿಸಿ, ನೀವು ಕಾಸ್ಟ್ಲಿದೆಲ್ಲ ಕಳ್ಸೋಕ್ಕೆ ಹೋಗಬೇಡಿ, ಏನೋ ನಂಗೆ ಖುಷಿಗೆ ನೀವು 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 ನನಗೆ ಬಾಗಿನ ಕೊಟ್ಟಂಗೆ ಆಗತ್ತೆ ಅಂತ ಹೇಳಿ. ಅದಕ್ಕೆ ಸಿಸ್ಟರ್ ಸರಿ ಆಯಿತು, ನೀವು ತಲೆನೇ ಕೆಡಿಸ್ಕೋಬೇಡಿ, ನಾನು ಕೊಡ್ತೀನಿ ನಿಮಗೆ ಅಂತ ಹೇಳಿ ತುಂಬಾ ನನಗೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಓಕೆ ಅಂತ ಹೇಳಿದ್ದೀನಿ. ಪಾರ್ಸಲ್ ಬಂದ ತಕ್ಷಣ ನಾನು ಅದ್ರದ್ದು ವೀಡಿಯೋನ ಶೇರ್ ಮಾಡ್ತೀನಿ. Thank you so much. ಅವರ ಹೆಸರನ್ನು ನಾನು ಅದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿವರೆಗೂ ಹೇಳೋದು ಬೇಡ. Because ಕೆಲವೊಬ್ಬರಿಗೆ ಕಮೆಂಟ್ ಮಾಡದೇ ಇರ್ಬೋದು, ಬಟ್ ಅವ್ರ ಮನೇಲಿ ಒಬ್ಬರು ಅಕ್ಕನೋ ತಂಗಿನೋ ಇದ್ದಿದ್ರೆ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು, ಅಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ. And really really thank you so much ನಿಮ್ಮ ಈ ಪ್ರೀತಿಗೆ. ಆ್ಯಂಡ್ ನಮ್ಮನ್ನು ಇಷ್ಟಪಡೋರು ಇಷ್ಟು ಜನ ಇದ್ರೂ ಇಷ್ಟಪಡದೇ ಇರೋ ಜನಗಳಲ್ಲಿ ಇಷ್ಟು ಜನ ಅಂತೂ ಇದ್ದೇ ಇರ್ತಾರೆ. ಅಂಥವರಿಗೆ ನಾವು ಏನೇ ಮಾಡಿದ್ರೂ ಇಷ್ಟ ಆಗೋದಿಲ್ಲ. ಅವ್ರನ್ನ ಮೆಚ್ಚಿಸ್ಬೇಕು ಅಂತ ನಾವು ನಮ್ಮ ತನನ ಬಿಟ್ಕೊಡ್ಬಾರ್ದು. ನಾವಿರೋದೇ ಹಿಂಗೆ ಅಂತ ಅಂದಾಗ ನಮ್ಮನ್ನು ನೋಡಿ ಯಾರು ಇಷ್ಟಪಡ್ತಾರೋ ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಅವರಿಗೋಸ್ಕರ ನಾವು ವೀಡಿಯೋಸನ್ನು ಮಾಡಬೇಕು ಅಂತ ಹೇಳಿ ಎಷ್ಟೋ ಸತಿ ನನ್ನ ಮನಸ್ಸಿಗೆ ಬಂದಿದೆ. ಆ್ಯಂಡ್ ಕಂಪ್ಲೀಟ್ಲಿ ನಾನು ಕ್ರೆಡಿಟನ್ನು ನಮ್ಮ ಸಬ್ಸ್ಕ್ರೈಬರ್ಸ್ ನಿಮಗೇನೆ ಕೊಡ್ತೀನಿ. ಸೊ ಇವತ್ತು ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಒಂದಷ್ಟು ಜನರ ಬಾಯಲ್ಲಿ ಬರ್ತಾ ಇದೆ ಅಂತ ಅಂದರೆ ಅದಕ್ಕೆ ಕಾರಣನೇ ಈ ಪ್ರೀತಿ ಕೊಟ್ಟು ಈ ಕನ್ನಡತಿನ ಬೆಳೆಸ್ತಾ ಇರೋ ನಿಮಗೇನೆ. ಸೊ ಮನಸ್ಪೂರ್ವಕವಾಗಿ ಎಲ್ರಿಗೂ thank you ಹೇಳ್ತೀನಿ. ಆ ಬಾಗಿಣ ಬಂದ ತಕ್ಷಣವೇ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಒಂದು ಸ್ಮಾಲ್ ವಿಡಿಯೋ. ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆದರೆ ಆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Lots of love. Bye bye.